ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಮಡಲಕ್ಕಿ ಕವರ್ ಅಂತ ಏನಂತೀವಿ, ತುಂಬ ದಿನದಿಂದ ಕೇಳ್ತಿದ್ರು ಮಡಲಕ್ಕಿ ಕವರು ತೋರಿಸಿ ಅಂದ್ಬಿಟ್ಟು. ನನಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾಸ್ ಇರಲಿಲ್ಲ. ನಿನ್ನೆ ಯಾವುದೋ ಒಂದು ಫಂಕ್ಷನ್ಗೆ ಹೋಗಿದ್ವಿ, ಅಲ್ಲಿ ನಾನು ಅವ್ರು ತಂದಿದ್ರು, ಯಾವುದೋ ಪಾರ್ಲರ್ ಅವ್ರು ಹೊಲ್ಸ್ಕೊಟ್ಟಿದ್ರಂತೆ. ಅದು ನೋಡದೆ ಒಂದು ಐಡಿಯಾ ಬಂತು, ಅದಕ್ಕೆ ತಡಿ ತೋರಿಸ್ಬಿಡೋಣ ನಿಮಗೂ ಕೂಡ ಅಂದ್ಬಿಟ್ಟು. ತುಂಬಾ ಈಸಿ ಫ್ರೆಂಡ್ಸ್, ಎಷ್ಟು ಈಸಿ ಅಂದರೆ ಅಷ್ಟು ಈಸಿ ಐತೆ. ನೀವು ಈ ಥರ ಶೈನಿಂಗ್, ಇದು ಬಂದು ಬ್ಲೌಸ್ ಪೀಸು ಏನು ಅಂತಾರೆ, ಈ ಇದ್ರೊಳಗೆ ಇರುತ್ತೆ ಗೊತ್ತಾ, ಕವರ್ನಲ್ಲಿ ಬ್ಲೌಸ್ ಪೀಸ್ ಇಟ್ಟು ಕೊಡ್ತಾರಲ್ಲ, ಮೊಬೈಲ್ ಇದು ಅಂದ್ಬಿಟ್ಟು ಪಾಕೆಟಲ್ಲಿ ಚಿಕ್ಕದು, ಆ ಪೀಸ್ ಇದು. ನೀವೇನು ಮಾಡಿ ಅಂದರೆ 18 ಇಂಚು ಅಥವಾ 20 ಇಂಚು ತೆಗೆದುಕೊಳ್ಳಿ. ಅವ್ರದ್ದು ನಾನು ಅಳತೆ ಮಾಡೋಕೆ ಹೋಗಿಲ್ಲ ಫ್ರೆಂಡ್ಸ್, ಎಷ್ಟಿತ್ತು ಅಂದ್ಬಿಟ್ಟು. ನೋಡಿ, 18 ಇಂಚ್ ಹಿಂಗೆ ಹಿಂಗೈತೆ. ಇದು ಬಂದು 4 ಲೇಯರ್ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಬ್ಲೌಸ್ ಪೀಸ್ ಫುಲ್ಲು 4 ಚೌಕ ಥರ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು 4 ಲೇಯರ್ ಇದೆ ನೋಡಿ, 4 ಲೇಯರ್ ಇದೆ ಸಮ. ಇಲ್ಲಿಂದ ಇಲ್ಲಿಗೆ 18 ಇಂಚ್ ಇದೆ. ಈ ಕಡೆನೂ ಸೇಮ್ 4 ಮೂಲೆಗಳು 18 18 ಇಂಚು ತೆಗೆದುಕೊಳ್ಳಿ. ನೋಡಿ, 16 17 18 ಕರೆಕ್ಟಾಗಿ ನಾವು ಫೋಲ್ಡ್ ಮಾಡ್ಕೊಂಡಿದ್ದೀವಿ ಅಂದರೆ 18 18 ಇಂಚು ಸಿಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನಾನು ನೀಟಾಗಿ ಇಲ್ಲ ಒಂದು ಸ್ವಲ್ಪ ಅದು ಪುಕ್ಕ ಪುಕ್ಕ ಥರ ಇರೋದ್ರಿಂದ ಕಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನಮಗೆ ಬೇಕಾಗಿರೋದು ಒಂದು 3 ಶೀಟ್ ಆದರೆ ಸಾಕು, ಒಂದು ಶೀಟ್ ಏನು ಯೂಸ್ ಆಗಲ್ಲ. ಈಗ ನೀಟಾಗಿ ನಾನು ಏನು ಮಾಡ್ತಾ ಇದ್ದೀನಿ, ಈಗ ಕಟ್ ಮಾಡ್ಕೊಳ್ಳೋಣ. ಇದರಲ್ಲಿ 4 ಪೀಸ್ ಇರುತ್ತಲ್ಲ, 4 ಪೀಸನ್ನು ನೀಟಾಗಿ ಕಟ್ ಮಾಡ್ಕೊತೀನಿ. ಮಡ್ಲಕ್ಕಿಂದಾಗ ಒಂದು ತೆಂಗಿನಕಾಯಿ ಅಥವಾ ಬಾಳೆಹಣ್ಣು ಆ ಥರ, ಕಡಲೆ ಅಕ್ಕಿ ಆ ಥರ ಕೊಡ್ತಾರಲ್ವ, ಹಂಗಾಗಿ ನಾನು ನೋಡಿದ್ದೀನಿ ಒಂದು ಐಡಿಯಾ ಮೇಲೆ ನೋಡ್ಕೊಂಡಲ್ವಾ, ಒಂದು ನೋಡಿದ್ರೆ ಸಾಕು ನಿಮಗೂ ಐಡಿಯಾ ಬರುತ್ತೆ. ನೋಡಿ, ಇಲ್ಲಿ ಏನು ಒಂದು ಲೇಯರ್ ಇದೆ, ಈ ಒಂದು ಲೇಯರನ್ನು ತಗೊತಾ ಇದ್ದೀನಿ. ನೋಡಿ, 4 ಲೇಯರ್ಸ್ ಇದೆಯಲ್ವಾ, ಅದರೊಳಗೆ ನಾವು ಒಂದು 3 ಲೇಯರ್ ಸಾಕಾಗತ್ತೆ, ಇನ್ನು ಒಂದು ಲೇಯರ್ ಯೂಸ್ ಇಲ್ಲ. ನೋಡಿ, ಒಂದು ತಗೊತಾ ಇದ್ದೀನಿ. ಈ ಒಂದನ್ನು ಮತ್ತೆ 4 ಫೋಲ್ಡ್ ಮಾಡೋಣ. ಫಸ್ಟು ಸ್ಟಾರ್ಟಿಂಗ್ ಒಂದನ್ನು ಮತ್ತೆ 4 ಫೋಲ್ಡ್ ಮಾಡಿ. ಎಲ್ಲರ ಮನೆಯಲ್ಲೂ ಕೂಡ ಒಂದೊಂದು ಈ ಥರದ್ದಿದ್ರೆ ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು. ಸಾಮಾನ್ಯ ಪಾರ್ಲರ್ ಅವ್ರಿಗೆ ಗೊತ್ತಿರುತ್ತಲ್ವ. ಈಗ ಏನು ಮಾಡಬೇಕು, ಇಲ್ಲಿಂದ 2 ಇಂಚಸ್, ಫುಲ್ಲು 2 ಇಂಚಸ್ ಅಷ್ಟು ಒಂದು ಅಂಬ್ರೆಲ್ಲಾ ನಾವೇನು ಕಟ್ ಮಾಡ್ತೀವಿ, ಅಂಬ್ರೆಲ್ಲಾ ಗೌನ್ ಆ ಥರದ್ದು ಕಟ್ ಮಾಡ್ತೀವಲ್ಲ, ಆ ಥರ 2 2 ಇಂಚಸ್ ಅಷ್ಟೇ, ಜಾಸ್ತಿ ಕಟ್ ಮಾಡ್ಕೊಬೇಡಿ. ಇಲ್ಲಿ 2 ಇಂಚಸ್, ಮಧ್ಯದಲ್ಲೂ ಕೂಡ 2, ಮತ್ತು ಇಲ್ಲೂ ಕೂಡ 2. ಇದನ್ನು ಒಂದು ರೌಂಡನ್ನು ಮಾಡೋಣ, ಕ್ಲೀನಾಗಿ ಒಂದು ರೌಂಡ್ ಮಾಡ್ಕೊಳ್ಳಿ. ತುಂಬಾ ಈಸಿ ಫ್ರೆಂಡ್ಸ್. ನೋಡಿ, ಇದನ್ನು ಹಿಂಗೆ ಓಪನ್ ಮಾಡೋಣ. ಓಪನ್ ಮಾಡಿ ನೀವು ಇದನ್ನು 4 ಲೇಯರ್ ಮಾಡ್ಕೊಳ್ಳಿ, ತುಂಬ ಈಸಿ ಆಗುತ್ತೆ. ನೋಡಿ, ಈ ಥರ ಒಂದು ಓಲ್ ಆಯಿತು, ನಮ್ಗೆ ಓಲ್ ಆಯಿತು. ಈಗ ಇದಕ್ಕೇನು ಮಾಡಬೇಕು, ಇನ್ನೊಂದು ಲೇಯರ್ ತೆಗೆದುಕೊಳ್ಳೋಣ. ಇನ್ನೊಂದು ಲೇಯರನ್ನು ತೆಗೆದುಕೊಂಡು ನಾನೇನು ಮಾಡ್ತೀನಿ, ಒಂದು ನೋಡಿ ಹಿಂಗೆ ತಗೊಂಡು ಒಂದು 3 ಪೀಸು ಅಥವಾ 4 ಪೀಸು ರೆಡಿ ಮಾಡಿಕೊಂಡು ಫ್ರಿಲ್ ಥರ ಮಾಡ್ಕೊಬೇಕಾಗತ್ತೆ ನೀವು. ನೋಡಿ, ಒಂದು 2-2 ಇಂಚು ಅಥವಾ 2.5 ಇಂಚು ಒಂದು 4 ಲೇಯರನ್ನು ಕಟ್ ಮಾಡ್ಕೊಳ್ಳೋಣ, ಸರಿನಾ?
ನೋಡಿ, ಇದನ್ನ ನಾಲ್ಕು ಕೂಡ ಕ್ಲೀನಾಗಿ ಎರಡೆರಡು ಜೋಡಿಸ್ಕೊಳ್ಳಿ. ಈ ಥರ ಜೋಡಿಸ್ಕೊಂಡ್ಮೇಲೆ ನೋಡಿ, ಈ ರೀತಿ ಹೊಲ್ಕೊಂಡ್ಮೇಲೆ ಈಗ ಇದನ್ನ ಫ್ರಿಲ್ ಥರ ಹೊಲ್ಕೊಬೇಕಾಗತ್ತೆ. ಫ್ರಿಲ್ ಥರ ಈ ಥರ ಫ್ರಿಲ್ ಕೊಟ್ಟು ಹೊಲ್ಕೊಳ್ಳಿ. ಇದು ಬಂದು ನಾವು ಲಾಡಿ ಹಾಕ್ತೀವಲ್ಲ, ಅದಕ್ಕೋಸ್ಕರ ಅಷ್ಟೇ. ನಾನಿಲ್ಲಿ ಮಧ್ಯ ಮಧ್ಯಕ್ಕೆ ಎರಡನ್ನು ಓಪನ್ ಮಾಡ್ಕೊಂಡಿದ್ದೀನಿ, ಸಾಕಾಗತ್ತಿಷ್ಟು. ನಾವೇನು ಹೋಲ್ ಮಾಡ್ಕೊಂಡ್ವಲ್ಲ, ಹೋಲ್ ಮಾಡ್ಕೊಂಡು ಉಲ್ಟಾ ಸೀದಾ ನೋಡ್ಕೊಳ್ಳಿ, ಇದು ಸೇಮೇ ಕಾಣಿಸ್ತಾ ಇತ್ತು ನನಗೆ. ಈಗ ಇದಕ್ಕೆ ಎರಡೂ ಕಡೆ ಸೇಮೇ ಕಾಣಿಸ್ತಾ ಐತೆ. ನಾನೇನು ಮಾಡ್ತೀನಿ, ಫಸ್ಟು ನೀವೇನು ಮಾಡಬೇಕಾಗುತ್ತೆ, ಮಾರ್ಕ್ ಹಾಕ್ಕೊಳ್ಳಿ. ಕರೆಕ್ಟಾಗಿ ಈ ಥರ ಮಾಡಿಕೊಂಡು ಹಾಫ್ ಆ್ಯಂಡ್ ಹಾಫ್ಗೆ ಮಾರ್ಕ್ ಹಾಕ್ಕೊಳ್ಳಿ. ನೋಡಿ, ಇಲ್ಲಿಗೆ ಇಲ್ಲಿ ಮಾರ್ಕ್ ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇದಕ್ಕೆ ಈಗ ಏನು ಈ ಫ್ರಿಲ್ ಕೊಟ್ಕೊಂಡಿದ್ವಲ್ಲ, ಇದನ್ನು ನೋಡ್ಕೊಳ್ಳಿ ಫಸ್ಟು. ಆಗುತ್ತೆ, ನೋಡ್ತಾ ಇರ್ಬೋದು. ನಾವೇನು ಹೊಲ್ಕೊಂಡಿದ್ವಿ ಅಷ್ಟು ಕರೆಕ್ಟಾಗಿ ಆಗುತ್ತೆ. ಹಿಂಗೆ ಕೂಡ್ಸ್ಕೊಂಬಿಡೋಣ. ಫಸ್ಟ್ ಅರ್ಧ ಕೂಡ್ಸ್ಕೊಳ್ಳಿ. ಈ ರೀತಿ ಹೊಲ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಇನ್ನೊಂದೇನಿದೆ ಇದನ್ನು ಇನ್ನೊಂದು ಸೈಡ್ ಹಂಗೆ ಹೊಲ್ಕೊಂಬಿಡೋಣ. ಹಿಂಗೆ ಹೊಲ್ಕೊಂಬನ್ನಿ. ಇಲ್ಲಿ ಓಪನ್ ಬಿಟ್ಕೊಳ್ಳಿ, ಯಾಕಂದರೆ ನಾವು ಡೋರಿ ಹಾಕ್ತೀವಲ್ಲ, ಅದಕ್ಕೆ ಓಪನ್ ಬೇಕು. ಈಗೇನು ಮಾಡಬೇಕು, ನಾವು ಇದನ್ನು ಉಲ್ಟಾ ಒಳಗಡೆಯಿಂದ ಹಿಂಗೆ ತಗೊಳ್ಳಿ.
ಹಿಂಗೆ ನೀಟಾಗಿ ಸ್ಟಿಚ್ ಹಾಕ್ಕೊಂಬಿಡಿ. ನೋಡಿ, ಇದು ಬಂದು ಸೀದಾ ಬರುತ್ತೆ. ಹಂಗೆ ಬೇಕು ಅಂದರೆ ನೀವು ಒಂದೊಂದು ನಾಚ್ ಹಾಕ್ಕೊಬೋದು. ರೌಂಡ್ ಇರೋದಕ್ಕೆ ಮಧ್ಯ ಮಧ್ಯದಲ್ಲಿ ನಾಚ್ ಹಾಕ್ಕೊಳ್ಳಿ, ರೌಂಡ್ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಎಲ್ಲ ಹಿಂಗೆ ನೀಟಾಗಿ ಹಿಂಗೆ ಮಾಡ್ಕೊಂಬಿಡಿ ಈಚೆ ಕಡೆಗೆ. ಅಂದರೆ ಇದು ಸೀದಾ, ಇದು ಉಲ್ಟಾ. ಎಡ್ಜಿಗೆ ನೀಟಾಗಿ ಒಂದು ಸ್ಟಿಚ್ಚನ್ನು ನೀಟಾಗಿ ಇಟ್ಕೊಂಡು ಹಾಕೊಳ್ಳೋಣ. ನೋಡಿ, ಇಲ್ಲಿ ನಾನು ಮೇಲ್ಗಡೆಗೆ ಬರೋ ಥರ ನೋಡಿಕೊಂಡು ಸ್ಟಿಚ್ ಹಾಕಿದ್ದೀನಿ. ಯಾಕಂದರೆ ಲೇಸ್ ಕೊಡಬೇಕು ಇದಕ್ಕೆ. ಲೇಸ್ ಸಹ ನಾನು ಇಲ್ಲಿ ಮಾಡ್ಕೊಂಡಿದ್ದೀನಿ. ಇಷ್ಟು ತಪ್ಪದೆ ಕೊಡಿ, ಚೆನ್ನಾಗಿರುತ್ತೆ. ಈಗ ಎಡ್ಜಿಗೆ ಫುಲ್ಲು ಲೇಸ್ ಕೊಡ್ತಾ ಹೋಗೋಣ. ನೋಡಿ, ಹಿಂಗೆ ಲೇಸ್ ಕೊಡ್ಬೇಕು ಫುಲ್ಲು. ಇದಕ್ಕೆ ಲೇಸ್ ಕೊಟ್ಟರೆ ಚೆನ್ನಾಗಿ ಕಾಣಿಸೋದು. ನೋಡಿ, ಈ ಥರ ಫುಲ್ಲು ಲೇಸ್ ಕೊಡಬೇಕು.
ಇಷ್ಟಾಗ್ಲದ್ದು ಒಂದು ದಪ್ಪನಾಗಿರೋ, ಅಂದರೆ ಏನು ಒಂದು ಪೀಸ್ ಮಿಕ್ಕಿತ್ತು ಅದರಲ್ಲಿ ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ. ಈಗ ನೆಕ್ಸ್ಟು ಈ ಥರ ದಪ್ಪನಾಗಿ ಒಂದು ಸ್ವಲ್ಪ ಡೋರಿಯನ್ನು ಮಾಡ್ಕೊಳ್ಳೋಣ. ಡೋರಿ ಹಾಕ್ಬೇಕಲ್ವ ನಾವು ರೌಂಡ್ಗೆ, ಅದಕ್ಕೆ ನೀಟಾಗಿ ಹೊಲ್ಕೊಂಬಿಡಿ. 1 ಮೀಟ್ರಷ್ಟು ಹೊಲ್ಕೊಳ್ಳಿ ಸಾಕಾಗತ್ತೆ. ಇದನ್ನು ಓಪನ್ ಮಾಡ್ಕೊಳ್ಳೋಣ ಡೋರಿ ಥರ. ಇಲ್ಲ ಸಣ್ಣ ಬೇಕಾದ್ರೂ ಮಾಡ್ಕೊಬೋದು, ಆದರೆ ದಪ್ಪ ಇದ್ರೆ ಚೆನ್ನಾಗಿರತ್ತೆ ಅಂತ ದಪ್ಪದಂಗೆ ಮಾಡಿದೆ. ಇದನ್ನೊಳಗಡೆ ಆಮೇಲೆ ಏರ್ಸೋಣ, ಆಮೇಲೆ ಒಂದು ಬೆಲ್ಲು ಕೂಡ ಮಾಡೋಣ. ಅದಕ್ಕೂ ಮುಂಚೆ ನಾವೇನು ಇದು ಫುಲ್ ಆಯಿತು ನೋಡ್ತಾ ಇರ್ಬೋದು. ಈ ರೀತಿ ಫುಲ್ ನೀಟಾಗಿ ಹೊಲ್ಕೊಂಡಿದ್ದೀನಲ್ವಾ. ಈಗ ಇದಕ್ಕೆ ನೋಡಿ ಈ ಥರ ಹೊಲ್ಕೊಂಡ್ಮೇಲೆ ಇದ್ರೊಳಗಡೆ ಡೋರಿ ಬರುತ್ತೆ. ಮತ್ತು ಇನ್ನೊಂದು ಪೀಸನ್ನು ತೆಗೆದುಕೊಂಡು, ಇನ್ನೊಂದು ಪೀಸ್ 4 ಪೀಸ್ ಇರುತ್ತಲ್ಲ, ಒಂದು ಪೀಸಲ್ಲಿ ಫ್ರಿಲ್ ಮಾಡ್ಕೊಂಡ್ವಿ, ಇನ್ನೊಂದು ಪೀಸನ್ನು ನೀಟಾಗಿ ಹಿಂಗೆ ಇಟ್ಕೊಂಡು ಇದಕ್ಕೂ ಅಷ್ಟೇನೆ ಎರಡು ಜನ ನೀಟಾಗಿ ಹೊಲ್ಕೊಂಬಿಡಿ. ಈ ಥರ ಒಳಗಡೆಗೆ ಹೊಲ್ಕೊಳ್ಳಿ, ಅಥವಾ ನಾವು ಆಮೇಲೆ ಕೂಡ ಮೇಲ್ಗಡೆ ಇದು ಮಾಡ್ಬೋದು, ಲೇಸನ್ನು ಹಾಕ್ಬೋದು. ನಾನೀಗ ಫಸ್ಟು ನೋಡಿ ಈ ಥರ ಆಪೋಸಿಟ್ ಅಂದರೆ ನೋಡಿ ಈ ಥರ ಏನು ಈ ಚೌಕದಲ್ಲಿ ಮಧ್ಯದಲ್ಲಿ ಬರೋ ಥರ ನೋಡ್ಕೊಳ್ಳಿ, ನೀಟಾಗಿ ನೋಡ್ಕೊಳ್ಳಿ ಫಸ್ಟು. ನೋಡಿ ಹಿಂಗೆ ಈ ಥರ ನೀಟಾಗಿ ಇದಕ್ಕೆ ನೀವು ಫಸ್ಟ್ ಬೇಕಾದ್ರೂ ಲೇಸ್ ಹಾಕೊಬೋದು, ಇಲ್ಲಾಂದರೆ ಆಮೇಲೆ ಕೂಡ ಹಾಕೊಬೋದು. ಈಗ ನೀವು ಫಸ್ಟ್ ಲೇಸ್ ಹಾಕೊಂಡ್ರು ಓಕೆ, ಇಲ್ಲಾಂದ್ರೆ ಆಮೇಲೆ ನೋಡಿ ಹಿಂಗೆ ಫುಲ್ಲು ಬರುತ್ತೆ, ಇನ್ನೊಂದ್ಸಲ ಸ್ಟೆಪ್ ಆಗಿ ಬರುತ್ತೆ. ಈಗೇನು ಮಾಡ್ಕೊಳ್ಳೋಣ, ಫಸ್ಟು ಹೊಲ್ಕೊಂಬಿಡಿ ಇದನ್ನು ಫುಲ್ಲು ನೀಟಾಗಿ ಹಿಂಗೆ ಹೊಲ್ಕೊಂಬಿಡೋಣ. ತೊಂದರೆ ಇಲ್ಲ, ಹೊಲ್ಕೊಂಬಿಡಿ ನೀಟಾಗಿ. ಲೇಸ್ ಬರುತ್ತಿಲ್ಲಿ.
ಇದು ನನಗೆ ಗೊತ್ತಿರಂಗೆ ನಾನು ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ನೋಡಿದ್ದು ನಾನು, ಹಂಗಾಗಿ ನೋಡಿ ಈ ಥರ ಇದ್ರೊಳಗಡೆ ನಾವು ಈಗ ನೋಡಿ ಎಷ್ಟಾಗಲೇ ಎಷ್ಟು ದೊಡ್ಡದಾಗೈತೆ. ಇದ್ರೊಳಗೆ ನಾವು ಇದನ್ನ ಮಾಡ್ಕೊಬೋದು, ಮಡ್ಲಕ್ಕಿ ಮಾಡ್ಕೊಬೋದು. ಈಗ ಇದಕ್ಕೆ ಮತ್ತೆ ನಾವು ಇಲ್ಲಿ ಡೋರಿ ಬರುತ್ತೆ, ಇಲ್ಲಿ ಡೋರಿ ಬರುತ್ತೆ. ಇದಕ್ಕೆ ಮತ್ತೆ ನಾವೇನು ಮಾಡ್ಬೇಕೀಗ ಲೇಸನ್ನು ಹಚ್ಬೇಕು. ಈ ಪಾರ್ಟ್ಗೆ ಲೇಸನ್ನು ಹಚ್ಚೋಣ. ಇದಕ್ಕೆ ಬೇಕು ಅಂದರೆ ನೀವು ಸಣ್ಣದಾಗಿರೋದು ಬೇಕಾದ್ರೂ ಹಚ್ಬೋದು, ದೊಡ್ಡದಾಗಿರೋದು ಬೇಕಾದ್ರೂ ಹಚ್ಬೋದು. ನಾನು ಸ್ವಲ್ಪ ಸಣ್ಣದಾಗಿರೋದನ್ನು ಹಚ್ತೀನಿ ಇದಕ್ಕೆ. ನೋಡಿ, ಒಂದು ಸ್ವಲ್ಪ ಒಳಗಡೆ ಹಿಂಗೆ ಇಟ್ಕೊಂಡು ಅದ್ರ ಮೇಲೆ ಲೇಸ್ ಕೊಡ್ತಾ ಬರೋಣ. ನೀವು ಬೇಕು ಅಂದರೆ ಫಸ್ಟೇ ಹೊಲ್ಕೊಂಬಿಟ್ಟಿರ್ರಿ, ತೊಂದರೆ ಏನಿಲ್ಲ. ಆದರೆ ಹಿಂಗೂ ಕೂಡ ಮಾಡ್ಬೋದು, ತೊಂದರೆ ಇಲ್ಲ. ನೋಡಿ, ಇಲ್ಲಿಗೂ ಕೂಡ ನಾನು ಲೇಸನ್ನು ಕೊಟ್ಟೆ. ಇಲ್ಲಿಗೆ ಲೇಸ್ ಕೊಟ್ಟರೆ ಚೆನ್ನಾಗಿ ಕಾಣಿಸೋದು. ನೀವು ಫಸ್ಟೇ ಬೇಕಾದ್ರೂ ಕೊಟ್ಬಿಡಿ, ಅಂದರೆ ಅಟ್ಯಾಚ್ ಮಾಡೋಕ್ಕಿಂತ ಫಸ್ಟ್ ಬೇಕಾದ್ರೂ ಕೊಡಿ, ಇಲ್ಲಾಂದ್ರೆ ಆಮೇಲೆ ಬೇಕಾದ್ರೂ ಕೊಡ್ಬೋದು, ತೊಂದರೆ ಏನಿಲ್ಲ. ಇಲ್ಲಿ ಹಿಂಗೆ ಹೊಲ್ದಿದ್ದೀನಿ ಅಷ್ಟೇ. ಗಂಟಾಕ್ದಾಗ ಇದು ಹಿಂಗೆ ಬರುತ್ತಲ್ಲ, ಓಕೆ. ಇಲ್ಲಿ ಒಳಗಡೆ ಏನು ಹೋಲ್ ಬಿಟ್ಟಿರ್ತೀವಿ, ಇಲ್ಲಿ ಬಿಟ್ಟಿರ್ತೀವಲ್ವ ಹೋಲು, ಈ ಹೋಲಲ್ಲಿ ನಾವೇನು ಮಾಡಬೇಕಾಗುತ್ತೆ, ಡೋರಿಯನ್ನು ತೊಗೊಬೇಕು. ಒಂದು ಪಿನ್ನಿನ ಸಹಾಯ ತೆಗೆದುಕೊಂಡು ಬೇಕಾದ್ರೂ ಮಾಡ್ಬೋದು. ಪಿನ್ನಲ್ಲಿ ಮಾಡೋಣ. ನೋಡಿ ಇಲ್ಲಿ ನಾನು ದಾರ ಕೂಡ ಹಾಕ್ತೀನಿ. ಇಲ್ಲಿ ಓಪನ್ ಇತ್ತಲ್ಲ, ಇಲ್ಲಿ ದಾರ ಕೂಡ ಹಾಕಿದ್ದೀನಿ. ಸ್ವಲ್ಪ ಸ್ಪೇಸ್ ಬಿಟ್ಟೆ ಹಾಕಿರ್ರಿ. ನೋಡಿ, ಇಲ್ಲೂ ಕೂಡ ಲೇಸನ್ನು ಹಾಕಿ ಫಸ್ಟೇ ನೀವು ಹಾಕೊಬೋದು, ಇಲ್ಲಾಂದ್ರೆ ಆಮೇಲೆ ಹಾಕೊಬೋದು. ಕೆಳಗಡೆ ಪಾರ್ಟಿಗೆ ಮಾತ್ರ ಮೇಲಿಂದನೇ ಹಾಕ್ಬೇಕು, ಅವಾಗಲೇ ಲುಕ್ ಬರೋದಿದು. ಮತ್ತು ಈಗ ಇದಕ್ಕೆ ಡೋರಿ ಕೂಡ ಹಾಕೋಣ. ಇಲ್ಲಿಗೆ ಬೇಕು ಅಂದರೆ ನೀವೇನಾದರೂ ಹಾಕ್ಬೋದು, ಅವ್ರು ಹಾಕಿದ್ರು. ನನ್ನ ಹತ್ರ ಏನೂ ಇಲ್ಲ ಫ್ರೆಂಡ್ಸ್ ಹಾಕೋದಕ್ಕೆ. ಅವರು ಡಿಸೈನ್ದು ಬೆಲ್ ತಗೊಂಬಂದು ಹಾಕಿದ್ರು. ಅವೆಲ್ಲ ಬೇಡ ಅನ್ಸುತ್ತೆ ನನ್ನ ಪ್ರಕಾರ, ಇಷ್ಟೇ ಇದ್ರೆ ಸಾಕಾಗತ್ತೆ. ಪ್ಲೈನಾಗಿ ಚೆನ್ನಾಗಿರುತ್ತೆ. ತುಂಬಾನೇ ಸ್ಪೇಷಿಯಸ್ ಆಗೈತೆ ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡದಾಗೈತೆ ಒಳಗಡೆ ಎಲ್ಲ. ಆರಾಮಾಗಿ ನೀವು ಹಿಡಿಯುತ್ತೆ. ಈ ತೆಂಗಿನಕಾಯಿಯು ಸಹ ಹಿಡಿಯುತ್ತೆ, ಹಿಂಗೆ ಇಕ್ಬೋದು. ಅಕ್ಕಿ ಆಗಿರ್ಬೋದು, ಹಣ್ಣುಗಳಾಗಿರ್ಬೋದು, ನೀಟಾಗಿ ಇರುತ್ತೆ. ಈಗ ಇದಕ್ಕೆ ಬೆಲ್ ಸಹ ಮಾಡೋಣ. ಬೆಲ್ ಮಾಡ್ತಾ ಇದ್ದೀನಿ ಅಷ್ಟೇ. ದಪ್ಪನಾಗಿ ಎರಡು ಬೆಲ್ ಮಾಡೋಣ, ಸಾಕಾಗತ್ತೆ ಅಷ್ಟಾದರೆ. ತುಂಬ ಈಸಿಯಾಗಿ ನೀವೇ ಮಾಡ್ಕೊಬೋದು, ಬೇರೆಯವ್ರನ್ನ ಕೇಳೋದ್ಕಿಂತ ನೀವೇ ಈಸಿಯಾಗಿ. ಒಂದು ಬ್ಲೌಸ್ ಪೀಸ್ ಇದ್ದರೆ ಮನೇಲಿ ಒಂದು ಸ್ವಲ್ಪ ಯಾವುದಾದ್ರೂ ಲೇಸ್ ಇದ್ದರೆ ಆರಾಮಾಗಿ ಹಾಕ್ಕೊಂಡು ಮಾಡ್ಕೊಳ್ಳಿ. ಕಮೆಂಟಲ್ಲಿ ಯೂಟ್ಯೂಬಲ್ಲಿ ಕೇಳಿದ್ರು ನನಗೆ ಮಡಲಕ್ಕಿ ಮಾಡೋ, ಇದರಲ್ಲೇ ರೌಂಡ್ ಶೇಪ್ ಕೂಡ ಇದೆಯಂತೆ, ಅದು ಸೇಮೇ ಬರುತ್ತೆ ಸಾಮಾನ್ಯ. ಬೇಕು ಅಂದರೆ ಯಾರಾದರೂ ಕೇಳಿದ್ರೆ ಫ್ರಿಲ್ ಕೊಟ್ಟು ಅದನ್ನು ತಂದಿದ್ರು ಅವರು. ಒಂದು ರೌಂಡ್ ಇತ್ತು, ಒಂದು ಈ ಥರ ಇತ್ತು. ಫುಲ್ಲು ರೌಂಡ್ ಇರುತ್ತೆ, ಅದಕ್ಕೆ ಎಡ್ಜಲ್ಲಿ ಫ್ರಿಲ್ ಕೊಟ್ಟಿದ್ರು. ಬೇಕು ಅಂದರೆ ಅದನ್ನು ತೋರಿಸಿ ಅಂದರೆ ಬೇಕಾದರೆ ತೋರಿಸ್ತೀನಿ ನಾನು. ಒಂದ್ಸಲ ನೋಡಿದ್ರೆ ಅರ್ಥ ಆಗ್ಬಿಡುತ್ತೆ. ಫುಲ್ಲು ರೌಂಡ್ ಇತ್ತಷ್ಟೇ, ಅದು ಇನ್ನೊಂದು ಸ್ವಲ್ಪ ಜಾಸ್ತಿ ಹಿಡೀತಿತ್ತು. ಮದುವೆಗಳಿಗೆಲ್ಲ ಯೂಸ್ ಮಾಡ್ಬೋದು ಅಂತದ್ದು, ಸ್ವಲ್ಪ ಮದುವೆಗಳಲ್ಲೆಲ್ಲ ಜಾಸ್ತಿ ಮಾಡ್ತಾರಲ್ವ, ಅದಕ್ಕೆ ನೋಡಿ ಈ ಥರ ಬೆಲ್ಲ ಹಾಕೊಂಡ್ರೆ ಸಾಕಾಗತ್ತೆ. ಇಲ್ಲ ಡಿಸೈನ್ ಆಗಿ ನಾನು ಬೆಲ್ ಮಾಡ್ತೀನಲ್ವಾ, ರೌಂಡ್ ಬೆಲ್ಲು ಅದಕ್ಕೆ ಫ್ರಿಲ್ ಕೊಟ್ಟು ಆ ಥರ ಬೇಕಾದರೂ ನೀವು ಮಾಡ್ಬೋದು, ತೊಂದರೆ ಇಲ್ಲ. ಅವಶ್ಯಕತೆ ಏನಿಲ್ಲ ಅಂದ್ಕೊಂಡಿದ್ದೀನಿ, ಆದರೆ ಮಾಡ್ಕೊಬೋದು ನೀವು. ಸಾರಿ ಫ್ರೆಂಡ್ಸ್, ಇಲ್ಲ ಹಾಕಿ ಆಗಿಲ್ಲ. ನಾನು ಸಾಮಾನ್ಯ ಇದು ಮೇಲೆ ಕೆತ್ಬಿಟ್ಟು ಮಾಡಿದ್ದೀನಿ ಅನಿಸುತ್ತೆ. ನೋಡಿ, ಬೇರೆದೇ ಬೆಲ್ ಮಾಡಿದೆ ನಾನು. ನೋಡಿದ್ರಲ್ವಾ ಫ್ರೆಂಡ್ಸ್, ಮಡಲಕ್ಕಿ ಕವರ್ ಯಾವ ರೀತಿ ಮಾಡ್ಕೊಡೋದು ಅಂತ. ಇದೇನಾದರೂ ಇಷ್ಟ ಆಗಿದ್ರೆ ಅಕಸ್ಮಾತ್ ಬೇರೆದು ನೀವು ಹೇಳಿದ್ರ, ನೀವು ಅಕಸ್ಮಾತ್ ರೌಂಡ್ ಶೇಪ್ ಏನಾದರೂ ಬೇಕು ಅಂದರೆ ರೌಂಡ್ ಶೇಪ್ದು ಕೂಡ ತೋರಿಸ್ತೀನಿ. ಇದು ಸ್ಕ್ವೇರ್ ಶೇಪಲ್ಲಿರೋದು ನೋಡಿ, ಬೆಲ್ ಕೂಡ ಮಾಡಿದ್ದೀನಿ. ಎಲ್ಲ ಆದಮೇಲೆ ಹಿಂಗೆ ಮಾಡಿ ನೀಟಾಗಿ ಕಟ್ಬಿಡೋದು ಫ್ರೆಂಡ್ಸ್. ಈ ಥರ ಮಾಡಿಬಿಟ್ಟು ಕಟ್ಟೋದು. ಇಲ್ಲಿ ತೆಂಗಿನಕಾಯಿ ಇದೆಲ್ಲ ಇರುತ್ತೆ.
ತುಂಬಾ ಸ್ಪೇಸ್ ಇದೆ ಫ್ರೆಂಡ್ಸ್ ಒಳಗಡೆ, ಆರಾಮಾಗಿ ನೀವು ಇಟ್ಕೊಬೋದು. ನೋಡಿದ್ರಲ್ವ ಫ್ರೆಂಡ್ಸ್, ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಅಷ್ಟೇ ನಾನು ಕೇಳೋದು. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.